ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿಕೆ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಶಾ ಜೆ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಿಸಿದಂತೆ ಘಟಕ 1, ಅದ್ಭುತ ಯಂತ್ರ ನಮ್ಮ ದೇಹ, ಈ ಘಟಕಕ್ಕೆ ಸಂಬಂಧಿಸಿದಂತೆ ತಿಳಿಯೋಣ. ನಮ್ಮ ದೇಹದಲ್ಲಿ ಪ್ರಮುಖವಾಗಿ ನಾಲ್ಕು ಕ್ರಿಯೆಗಳು ನಡೆಯುತ್ತದೆ. ಮೊದಲನೆಯದು ಉಸಿರಾಟ ಕ್ರಿಯೆ, ಎರಡನೆಯದು ರಕ್ತ ಪರಿಚಲನೆ, ಮೂರನೆಯದು ಜೀರ್ಣಾಂಗ ಕ್ರಿಯೆ, ನಾಲ್ಕನೆಯದು ವಿಸರ್ಜನಾ ಕ್ರಿಯೆ.
ಗುಣಶೀಲ.
ವಿಸರ್ಜನಾ ಕ್ರಿಯೆ. ಈ ದಿನ ಎರಡನೇ ರಕ್ತ ಪರಿಚಲನೆ ಕ್ರಿಯೆ ಬಗ್ಗೆ ತಿಳಿಯೋಣ. ಇದು ಮಾನವನ ಹೃದಯದ ಚಿತ್ರ. ಮಾನವನ ಹೃದಯದಲ್ಲಿ ಪ್ರಮುಖವಾದ ಭಾಗಗಳನ್ನು ನೋಡಬಹುದು. ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ, ಸೆಪ್ಟಮ್, ಮಹಾಪಧಮನಿ, ಅಭಿಧಮನಿ. ಇವು ಹೃದಯದ ಪ್ರಮುಖವಾದ ಭಾಗಗಳು. ಹೃದಯವು ಲಬ್ಡಬ್ ಲಬ್ಡಬ್ ಎಂದು ಶಬ್ದ ಉಂಟು ಮಾಡುತ್ತದೆ. ಹೃದಯವು ಒಂದು ನಿಮಿಷಕ್ಕೆ 72 ಬಾರಿ ಹೊಡೆದುಕೊಳ್ಳುತ್ತದೆ. ನಮ್ಮ ಹೃದಯವು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುವುದರ ಮೂಲಕ ರಕ್ತವನ್ನು ಸಾಗಿಸುತ್ತದೆ. ನಮ್ಮ ದೇಹದಲ್ಲಿ ರಕ್ತವು ಎಲ್ಲ ಭಾಗಗಳಲ್ಲಿ ಹರಿಯುತ್ತದೆ. ಇದು ದೇಹದ ಭಾಗಗಳಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಪಡೆಯುತ್ತದೆ. ಹೀಗೆ ಅಶುದ್ಧವಾದ ರಕ್ತವು ರಕ್ತನಾಳಗಳ ಮೂಲಕ ರಕ್ತವನ್ನು ಪಡೆಯುತ್ತದೆ, ಸೇರುತ್ತದೆ. ಹೃದಯದಿಂದ ರಕ್ತವು
ಶ್ವಾಸಕೋಶ.
ಶ್ವಾಸಕೋಶಗಳನ್ನು ತಲುಪುತ್ತದೆ. ಅಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಟ್ಟು ಆಕ್ಸಿಜನ್ ಅನ್ನು ಪಡೆಯುತ್ತದೆ.
ನಂತರ
ನಂತರ
ಶುದ್ಧ ರಕ್ತವನ್ನು ಹೃದಯವು
ಶುದ್ಧ ರಕ್ತವನ್ನು ಪಡೆಯುತ್ತದೆ. ದೇಹದಿಂದ ದೇಹದಲ್ಲಿ ಹೃದಯವನ್ನು ದೇಹ
ಹೃದಯವು ಹೃದಯವು
ಹೃದಯವು ದೇಹದಲ್ಲಿ ಭಾಗಗಳಿಗೆ ಎಲ್ಲ ಭಾಗಗಳಿಗೆ ಕಳಿಸುತ್ತದೆ.
ಎಲ್ಲ ಭಾಗಗಳಿಗೂ ಶುದ್ಧ ರಕ್ತವನ್ನು
ಶುದ್ಧ ರಕ್ತವನ್ನು ಕಳಿಸುತ್ತದೆ. ಇದೇ ರಕ್ತ ಪರಿಚಲನೆ. ಧನ್ಯವಾದಗಳು.